ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. Big boss season twelve Kannada ಜನವರಿ ಆರಕ್ಕೆ ನೂರು ದಿನ ಪೂರೈಸಿದೆ, ಅಂದರೆ ನೂರು ದಿನ ಕಂಪ್ಲೀಟ್ ಮಾಡಿದೆ. ಈ ನೂರು ದಿನದಲ್ಲಿ ಹದಿನೆಂಟು ಜನ ಇದ್ದರು, ಅದರಲ್ಲಿ ಹನ್ನೆರಡು ಜನ ಮನೆಯಿಂದ ಹೊರ ಬಂದಿದ್ದಾರೆ, ಇನ್ನು ಎಂಟು ಜನ ಉಳಿದಿದ್ದಾರೆ. ಮತ್ತು ಈ Bigg Boss Kannada season twelve ಶುರುವಾಗಿದ್ದು ಸೆಪ್ಟೆಂಬರ್ ಇಪ್ಪತ್ತೆಂಟು, ಜನವರಿ ಆರಕ್ಕೆ ನೂರು ದಿನ ಕಂಪ್ಲೀಟ್ ಆಗಿದೆ. ಇನ್ನು ಫಿನಾಲೆಗೆ ಇನ್ನೊಂದು ವಾರ ಇದೆ. ಸೊ ಈಗ ಮನೆಯಲ್ಲಿ ಉಳ್ಕೊಂಡಿರುವಂಥ ಸ್ಪರ್ಧಿಗಳು ಅಂದರೆ Dhanush gowda, Ashwini gowda ಅವರು, ಗಿಲ್ಲಿ ಅವರು, ಕಾವ್ಯ ಅವರು, ರಘು ಅವರು, Rakshitha shetty ಅವರು, ರಾಶಿಕಾ ಅವರು, Dhruvanth ಅವರು. ಒಟ್ಟಾರೆಯಾಗಿ ಹದಿನೆಂಟು ಜನರಿಂದ ಶುರುವಾದ ಒಂದು ಈ ಜರ್ನಿ ಇವತ್ತು ಎಂಟು ಜನ ಈ ಮನೆಯಲ್ಲಿ ಮಾತ್ರ ಇದ್ದಾರೆ. ಮತ್ತು ಮಿಕ್ಕಿದ್ದು ಹನ್ನೆರಡು ಜನ ಮನೆಯಿಂದ ಹೊರಉಳಿದವರು ಯಾರ್ಯಾರು ಅಂದರೆ ಕರಿಬಸಪ್ಪ, ಅಮಿತ್ ಅವರು, ಮಲ್ಲಮ್ಮ, ಚಂದ್ರಪ್ರಭಾ, ಸ್ಪಂದನ, ಕಾಕ್ರೋಚ್, ಮಂಜು ಭಾಷಿಣಿ, ಡಾಗ್ ಸತೀಶ್, ಅಭಿಷೇಕ್ ಅವರು, ಮಾಳು, ಸೂರಜ್ ಅವರು ಮತ್ತು ರಿಷಿಕಾ ಗೌಡ ಅವರು. ಒಟ್ಟು ಹನ್ನೆರಡು ಜನ ಮನೆಯಿಂದ ಹೊರಬಂದಿದ್ದಾರೆ. ಇನ್ನು ಕೇವಲ ಎಂಟು ಜನ ಮಾತ್ರ ಉಳಿದಿದ್ದಾರೆ. ಸೊ ಈ ವಾರ ಮನೆಯಿಂದ ಯಾರು ಹೋಗ್ತಾರೆ ನೋಡಬೇಕು. ಮತ್ತು ಬರೋ ವಾರ ಫಿನಾಲೆ ವಾರ, ಆ ಫಿನಾಲೆ ವಾರ ಮುಂಚೆನೇ ಮನೆಯಿಂದ ಯಾರು ಹೋಗ್ತಾರೆ ಮಿಡ್ ವೀಕಲ್ಲಿ ನೋಡಬೇಕು. ಮತ್ತು ನಿನ್ನೆ ಎಪಿಸೋಡಲ್ಲಿ ticket to finale top six ಒಂದು ಎಪಿಸೋಡ್ ಅಥವಾ ಒಂದು ಸ್ಪರ್ಧೆ ನಡೀತಾ ಇದೆ. ಅದರಲ್ಲಿ ಗಿಲ್ಲಿಯವರು ಹೊರಗುಳಿದಿದ್ದಾರೆ ಮತ್ತು Dhruvanth ಅವರು ಗೆದ್ದಿದ್ದಾರೆ. ಸೊ ಇವತ್ತು ಕೂಡ ಆಟ ಮುಂದುವರಿತಿದೆ. ಇವತ್ತು ಯಾರು ಗೆಲ್ತಾರೆ ಅನ್ನೋದನ್ನು ನೋಡಬೇಕು. ಹಾಗಾಗಿ ಬಿಗ್ ಬಾಸ್ ಮನೆ ಯಶಸ್ವಿಯಾಗಿ ನೂರು ದಿನ ಪೂರೈಸಿದೆ. ನಾನು ಕೂಡ ಫಿನಾಲೆಯನ್ನು ನೋಡಬೇಕು ಅಂತ ಕಾಯ್ತಾ ಇದ್ದೀನಿ. ಎಲ್ಲರೂ ಗಿಲ್ಲಿಯನ್ನು ಗೆಲ್ಲಿ ಅಂತ ಆಶಿ ಆಶಿಸ್ತಾ ಇದ್ದಾರೆ. ಸೊ ಯಾರು ಗೆಲ್ತಾರೆ ಫೈನಲು ಅನ್ನೋದನ್ನು ನೋಡಬೇಕು. ಫೈನಲ್ ಟಾಪ್ ಟು ಯಾರು ಬರ್ತಾರೆ ಅನ್ನೋದನ್ನು ಕೂಡ ನಾನು ನೋಡಬೇಕು. ಒಟ್ಟಾರೆಯಾಗಿ ಸುದೀಪ್ ಸರ್ ಅವರ ನಿರೂಪಣೆಯಲ್ಲಿ ಒಂದು Big boss season twelve ಯಶಸ್ವಿಯಾಗಿ ಸಾಕೊಂಡು ಬಂದಿದೆ. ಹಾಗಾಗಿ ಬಿಗ್ boss finale ಕೂಡ ನಾನು ನೋಡೋಕ್ಕೆ ಕಾತುರದಿಂದ ಕಾಯ್ತಾ ಇದ್ದೀನಿ ಫ್ರೆಂಡ್ಸ್ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.